ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಮ್ಮ ಮನೇಲಿ ನಾನು ಸ್ವಲ್ಪ ಪಾಟಲ್ಲೆಲ್ಲ Anthurium ಗಿಡನ ಹಾಕಿದ್ದೆ. ಅದನ್ನು ಇವತ್ತು ನಾನು ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಫಸ್ಟ್ ಇದ್ದ ಜಾಗದಲ್ಲಿ ಸ್ವಲ್ಪ ಮಳೆ ಎಲ್ಲ ಬಂದು ಪಾಟಲ್ಲೆಲ್ಲ ನೀರು ತುಂಬಿಕೊಂಡಿರುತ್ತೆ, ಹಾಗಾಗಿ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದನ್ನು ನಾನು ಸ್ವಲ್ಪ ಕ್ಲೀನ್ ಕೂಡ ಮಾಡಬೇಕು, ತುಂಬ ದಿವಸ ಆಗೋಗಿತ್ತು ಕ್ಲೀನ್ ಮಾಡದೆ. ಹಾಗೆ ಅದನ್ನು ಬೇರೆ ಕಡೆ ಹೇಗಿದ್ದರೂ ಶಿಫ್ಟ್ ಮಾಡ್ತಾ ಇದ್ದೀನಲ್ಲ, ಅಲ್ಲೇ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಕೋಬೇಕು ಅಂತ ಇದ್ದೀನಿ. ಹಾಗಿದ್ರೆ ಬನ್ನಿ, ನಾನು ಯಾವ ರೀತಿ ಇದನ್ನು ಕ್ಲೀನ್ ಮಾಡ್ತೀನಿ, ಹಾಗೆ ಈ ಗಿಡಗಳನ್ನು ನಾನು ಹೇಗೆ ಬೆಳೆಸಿದ್ದೀನಿ ಅನ್ನೋದನ್ನು ಕೂಡ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಎಲ್ಲ ಪಾಟ್ಗಳನ್ನೆಲ್ಲ ತಂದು ಇಟ್ಕೊಳ್ತಾ ಇದ್ದೀನಿ. ಆವಾಗ ನನಗೆ ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತಲ್ವ, ಹಾಗಾಗಿ. ನೋಡಿ, ಇವಾಗ ಈ ಪಾಟಲ್ಲಿರುವ ಗಿಡನ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಹೀಗೆ ಒಣಗಿ ಇರುತ್ತೆ ಅಲ್ವ ಎಲೆ, ಅದನ್ನು ನಾನು ಕಟ್ ಮಾಡ್ತಾ ಇದ್ದೀನಿ. ಹೀಗೆ ಕಟ್ ಮಾಡಿಕೊಂಡು ಅದರಲ್ಲಿ ಏನಾದರೂ ಕಾಡು ಸಸ್ಯ ಎಲ್ಲ ಸಣ್ಣದಾಗಿ ಇರುತ್ತೆ ಅಲ್ವಾ, ಅದನ್ನೆಲ್ಲ ತೆಗೆದು ಒಂದು ಸೈಡಿಗೆ ಇಡ್ತಾ ಇದ್ದೀನಿ. ಹೀಗೇ ನಾನು ಎಲ್ಲ ಪಾಟಲ್ಲಿರುವ ಗಿಡಗಳನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದರಲ್ಲಿ ಹೂವೆಲ್ಲ ಬಾಡಿ ಹೋಗಿದೆ, ಅಂದರೆ ತುಂಬ ಹಳೆಯದಾಗಿದೆ ಅಲ್ವಾ ಈ ಹೂವು, ಆ ಥರದ್ನೆಲ್ಲ ನಾನು ಕಟ್ ಮಾಡ್ತಾ ಇದ್ದೀನಿ.
ಈ ಪಾಟಲ್ಲಿರುವ ಗಿಡನ ನಾನು ಚೇಂಜ್ ಮಾಡ್ತಾಯಿದ್ದೀನಿ, ಅಂದರೆ ಈ ಪಾಟಿಗೆ ಹಾಕ್ತಾಯಿದ್ದೀನಿ. ಅದು ಪಾಟ್ ಸ್ವಲ್ಪ ಸಣ್ಣದಿದೆ ಅಲ್ವಾ, ಹಾಗಾಗಿ. ಮತ್ತು ಈ ಗಿಡ ನಾನು ತೆಂಗಿನ ನಾರು ಬರುತ್ತೆ ಅಲ್ವಾ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದರಲ್ಲೇ ನಟ್ಟಿರೋದು. ಎಲ್ಲ ಗಿಡಗಳನ್ನು ನಾನು ಅದರಲ್ಲೇ ನಟ್ಟಿರೋದು, ಬೇರೆ ಇದಕ್ಕೆ ಮಣ್ಣು ಆ ಥರದ್ದೇನೂ ಹಾಕಿಲ್ಲ ನಾನು.
ನೋಡಿ, ಎಲ್ಲ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಇದನ್ನೆಲ್ಲ ನಾನು ಒಂದು ಸೈಡಲ್ಲಿ ಜೋಡಿಸಿ ಇಡ್ತಾ ಇದ್ದೀನಿ. ಹಾಗಿದ್ರೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.